ಮೂವತ್ತಾರನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಎ ಬಿ ಸಿ ಯು ಒಂದು ಲಂಬಕೋನ ತ್ರಿಭುಜವಾಗಿದೆ. ಕೋನ ಸಿ ಮೂವತ್ತು ಡಿಗ್ರಿ, ಎ ಬಿ ಹನ್ನೆರಡು ಸೆಂಟಿಮೀಟರ್ ಆದರೆ ಎ ಸಿ ನ ಅಳತೆಯನ್ನ ಕಂಡುಹಿಡಿಯಿರಿ. ಸೊ ಎ ಸಿ ನ ಅಳತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಕೋನ ಸಿಗೆ ಅಭಿಮುಖ ಬಾಹು ಎ ಬಿ, ಪಾರ್ಶ್ವಬಾಹು ಬಿ ಸಿ, ವಿಕರ್ಣ ಯಾವ್ದಾಗತ್ತೆ? ಎ ಸಿ ಆಗತ್ತೆ. ಸೊ ಇಲ್ಲಿ ಎ ಬಿ ಬಾಹುವಿನ ಅಳತೆ ಗೊತ್ತಿದೆ, ಕೋನ ಗೊತ್ತಿದೆ. ಸೊ ನಾವು ಎ ಸಿ ಬಾಹುವಿನ ಅಳತೆಯನ್ನ ಕಂಡುಹಿಡಿಬಹುದು ಮಕ್ಕಳೇ. ಸೊ ಇಲ್ಲಿ ಯಾವ ಒಂದು ತ್ರಿಕೋನಮಿತಿಯ ನ ಬಳಸಬೇಕು ಅಂದ್ರೆ sine thirty degree is equal to ಏನಾಗುತ್ತೆ ಹೇಳಿ? ಸೈನ್ ಥರ್ಟಿ ಡಿಗ್ರಿ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗತ್ತೆ ಮಕ್ಕಳು. So sine thirty degree is equal to A B ಬಾಹುವಿನ ಅಳತೆ ಹನ್ನೆರಡು centimetre divided by A C ಅಲ್ವಾ? ಸೊ ಸೈನ್ ಥರ್ಟಿ ಡಿಗ್ರಿ ಏನಾಗುತ್ತೆ? One by two is equal to twelve divided by A C ಆಗತ್ತೆ ಮಕ್ಕಳು. ಹಾಗಾಗಿ ಎ ಸಿ ಎಷ್ಟು ಬರುತ್ತೆ? Twelve into two. So A C is equal to twenty four centimetre ಆಗತ್ತೆ. ಸೊ ಇದೇನಾಯ್ತು ಹೇಳಿ? ಎ ಸಿ ಬಾಹುವಿನ ಅಳತೆ ಆಗತ್ತೆ.